Beyond Headlines ಗೆ ಸ್ವಾಗತ. ಜಪಾನ್ ಸ್ಟುಡಿಯೋದಲ್ಲಿ ಜಿಬ್ಲಿ ಎಂಬತ್ತರ ದಶಕದಲ್ಲಿ ಸೃಷ್ಟಿಸಿದ್ದ ಆನಿಮೇಷನ್ ರೂಪಗಳು ಈಗ ಇದ್ದಕ್ಕಿದ್ದಂತೆ ಸೋಷಿಯಲ್ ಮೀಡಿಯಾದಲ್ಲಿ ಧೂಳೆಬ್ಬಿಸ್ತಾ ಇವೆ. ಒಂದ್ ರೀತಿ ಹೊಸ ಟ್ರೆಂಡನ್ನೇ ಜಿಬ್ಲಿ ಸೃಷ್ಟಿಸ್ಬಿಟ್ಟಿದೆ. ತಾವು ತಮ್ಮ ಕುಟುಂಬ, ಫ್ರೆಂಡ್ಸ್ ಎಲ್ಲರ ಚಿತ್ರಗಳನ್ನು ಜಿಬ್ಲಿ ರೂಪದಲ್ಲಿ ನೋಡಲು ಸೋಷಿಯಲ್ ಮೀಡಿಯಾದಲ್ಲಿ ಅಪ್ ಮಾಡಲು ಜನ ಇಷ್ಟಪಡ್ತಿದ್ದಾರೆ. ಈ ಜಿಬ್ಲಿ ಎಲ್ಲಿಂದ ಬಂತು? ಅದರ ಹಿನ್ನೆಲೆ ಏನು? ಸದ್ಯ ಜಿಬ್ಲಿ ಬಗ್ಗೆ ನಡೀತಾ ಇರೋ ಪರ ಮತ್ತು ವಿರೋಧ ಚರ್ಚೆಗಳೇನು? ಎಲ್ಲವನ್ನೂ ಈ ವಿಡಿಯೋದಲ್ಲಿ ವಿವರವಾಗಿ ಹೇಳ್ತೀನಿ. ಅದಕ್ಕೂ ಮುಂಚೆ ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂತಾದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ ಹೊಸ ವಿಡಿಯೋಗಳ ನೋಟಿಫಿಕೇಶನ್ ಪಡೆಯಿರಿ. ಎಸ್, ಸೋಷಿಯಲ್ ಮೀಡಿಯಾಗಳ ಯಾವುದೇ ವೇದಿಕೆ ಆಗಿರಬಹುದು, ಅದು ಇನ್ಸ್ಟಾಗ್ರಾಮ್ ಅಥವಾ ಫೇಸ್ಬುಕ್, ಎಲ್ಲಿ ನೋಡಿದ್ರೂ ಜಿಬ್ಲಿ ಜಿಬ್ಲಿ ಜಿಬ್ಲಿ. ನಮ್ಮ ನಿಮ್ಮ ಫೋಟೋಗಳಿಗಿಂತ ನಮ್ಮಗಳ ಜಿಬ್ಲಿ ರೂಪಗಳೇ ಸೋಷಿಯಲ್ ಮೀಡಿಯಾದ ಸದ್ಯದ ಟ್ರೆಂಡ್. ಇದ್ದಕ್ಕಿದ್ದಂತೆ ಸೋಷಿಯಲ್ ಮೀಡಿಯಾದಲ್ಲಿ ಜಿಬ್ಲಿ ಅಲೆ ಸೃಷ್ಟಿಯಾಗಿದೆ. ಶ್ರೀಮಂತರಿಂದ ಹಿಡಿದು ಅತ್ಯಂತ ಕಡು ಬಡವನವರೆಗೂ ಎಲ್ಲರನ್ನೂ ಜಿಬ್ಲಿ ಸೆಳೆದಿದೆ. ಕಳೆದ ವಾರ open A I company chat G P T ಮೂಲಕ ಜಿಬ್ಲಿ ಶೈಲಿಯ ಫೋಟೋಗಳನ್ನು ಸೃಷ್ಟಿಸುವ ಹೊಸ ತಂತ್ರಜ್ಞಾನ ಕಲೆಯನ್ನು ಪರಿಚಯಿಸಿತು. ತಕ್ಷಣ ಅದೆಷ್ಟು ಸದ್ದು ಮಾಡಲಾರಂಭಿಸಿದೆ ಅಂದರೆ, ಎ ಐ ಕಂಪನಿಯ ಮುಖ್ಯಸ್ಥ ಎರಡೇ ಎರಡು ದಿನಕ್ಕೆ ಸಾಕು ಮಾಡ್ರೋ, ನಮ್ಮ ಇಂಜಿನಿಯರ್ಗಳು ನಿದ್ದೆ ಮಾಡಬೇಕು ಅಂತ ಕೈ ಮುಗಿಯೋಷ್ಟರ ಮಟ್ಟಿಗೆ ಎ ಐಯ ಜಿಬ್ಲಿ ರೂಪ ಟ್ರೆಂಡ್ ಆಗಿದೆ. ಜಿಬ್ಲಿ ರೂಪ ಯಾವ ರೀತಿ ಕ್ರಿಯೇಟ್ ಮಾಡೋದು ಅಂತ ನಾವಿಲ್ಲಿ ಹೇಳಿ ಸುಮ್ಮನೆ ನಿಮ್ಮ ಟೈಮ್ ವೇಸ್ಟ್ ಮಾಡಲ್ಲ. ನೀವು ಕೂಡ ಇದನ್ನು ಚಾಟ್ ಜಿ ಪಿ ಟಿಯಲ್ಲಿ ಟ್ರೈ ಮಾಡಿರ್ತೀರಿ. ನಾವಿಲ್ಲಿ ಈ ಜಿಬ್ಲಿ ಎಲ್ಲಿಂದ ಬಂತು ಅನ್ನೋದನ್ನು ನೋಡೋಣ. ಜಿಬ್ಲಿ ಶೈಲಿ ಅನ್ನೋದು ಸಾವಿರದ ಒಂಬೈನೂರ ಎಪ್ಪತ್ತರ ದಶಕದಲ್ಲಿ ಜಪಾನಿನ ಕಲಾಕಾರ, ಸಿನಿಕಾರ ಅರ್ಥಾತ್ ಫಿಲ್ಮ್ ಮೇಕರ್ Hayao Miyazaki ಆ ಕಾಲದಲ್ಲಿದ್ದ ಆನಿಮೇಷನ್ಗಳಿಂದ ಬೇಸತ್ತು ಹುಟ್ಟು ಹಾಕಿದಂತಹ ಕಲೆ. ನಾವೆಲ್ಲ ಕಾರ್ಟೂನ್, ಆನಿಮೇಷನ್ ಅಂತೀವಲ್ಲ, ಅದೇ ರೀತಿಯ ಕಲೆ ಇದು. ಇವು ನಿಜವಾಗಿಯೂ ಕೈಯಿಂದ ಬಿಡಿಸಿದ ಚಿತ್ರಗಳು. ಜಿಬ್ಲಿ ಅನ್ನೋ ಪದ ಮೂಲತಃ ಇಟಲಿಯದ್ದು. ಜಿಬ್ಲಿ ಅಂದರೆ ಮರುಭೂಮಿಯ ಬಿಸಿ ಗಾಳಿ. ಸಾವಿರದ ಒಂಬೈನೂರ ಎಂಬತ್ತೈದರಲ್ಲಿ Hayao Miyazaki ಮತ್ತು ನಿರ್ಮಾಪಕ ತೋಶಿಯಾ ಸುಜುಕಿ ಒಟ್ಟಾಗಿ ಸ್ಟುಡಿಯೋ ಆರಂಭಿಸಿದ್ರು. ಅವರು ನಾವು ಆನಿಮೇಷನ್ ಲೋಕದಲ್ಲಿ ಪ್ರಪಂಚದಲ್ಲೇ ಹೊಸ ಅಲೆ ಎಬ್ಬಿಸ್ತೀವಿ ಅನ್ನೋ ಧ್ಯೇಯದೊಂದಿಗೆ ಸ್ಟುಡಿಯೋಗೆ ಜಿಬ್ಲಿ ಅಂತ ಹೆಸರಿಟ್ರು. ಮೂಲ ಇಟಾಲಿಯನ್ ಪದ Ghibli ಅಂತ ಪ್ರೊನೌನ್ಸ್ ಮಾಡ್ತಾರೆ, ಉಚ್ಚರಿಸ್ತಾರೆ. ಆದರೆ ಮಿಯಾಜಾಕಿ ತನ್ನ ಕಲಾ ಶೈಲಿಗೆ ಇಟ್ಟಿದ್ದು ಜಿಬ್ಲಿ ಅಂತ. ಹೀಗಾಗಿ ಈಗಿನ ಟ್ರೆಂಡ್ ಇದೆಯಲ್ಲ, ಅದು ಕೂಡ ಜಿಬ್ಲಿ ಟ್ರೆಂಡೇ. ಇನ್ನು ಸೋಷಿಯಲ್ ಮೀಡಿಯಾದಲ್ಲಿ ಹೊಸ ಅಲೆ ಎಬ್ಬಿಸಿರುವ ಜಿಬ್ಲಿ ವಿವಾದವನ್ನು ಕೂಡ ಎದುರಿಸ್ತಿದೆ. ಪರ ವಿರೋಧ ಚರ್ಚೆಗಳು ಈ ಜಿಬ್ಲಿ ಬಗ್ಗೆ ನಡೀತಾ ಇದೆ.
ಜಿಬ್ಲಿಯನ್ನ ವಿರೋಧಿಸುವವರು ಇದು ಮೂಲ ಕಲಾಕಾರನ ಕಲೆಯನ್ನ ಮತ್ತು ಅದರ ಮೌಲ್ಯವನ್ನ ಗೌಣವಾಗಿಸ್ತಿದೆ, ಕೊಲ್ತಾ ಇದೆ ಅಂತ ಹೇಳ್ತಿದ್ದಾರೆ. ಅದೆಷ್ಟೋ ಚಿತ್ರಗಾರರ ಉದ್ಯೋಗವನ್ನ ಕಸೀತಾ ಇದೆ. ಕಲಾಕಾರನ ಒಪ್ಪಿಗೆ ಮತ್ತು ಆತನಿಗೆ ಯಾವುದೇ ಪರಿಹಾರ ನೀಡದೆ ಆತನ ಕಲಾಕೃತಿಯನ್ನ ತಮ್ಮ ಲಾಭಕ್ಕಾಗಿ ಬಳಸ್ತಾ ಇರೋದು ಸರಿಯಲ್ಲ, ಅದು ಕಳ್ಳತನ. ಕೈಯಿಂದ ಬಿಡಿಸ್ತಾ ಇದ್ದ ಮೂಲ ಚಿತ್ರಗಳಲ್ಲಿ ಒಂದು ಜೀವಂತಿಕೆ ಇರ್ತಿತ್ತು. ಎಐ ಸೃಷ್ಟಿಯ ಚಿತ್ರಗಳು ಕೃತಕ ನಿರ್ಜೀವವಾಗಿವೆ. ಜಿಬ್ಲಿಯ ಒರಿಜಿನಾಲಿಟಿಯನ್ನ ಎಐ ಕಸಿದಿದೆ. ಇದು ನಕಲು ಮಾಡುವಿಕೆಯನ್ನ ಉತ್ತೇಜಿಸಿದೆ. ಎಐ ಕಲೆಯಲ್ಲ, ಅದು ಕಲೆಯನ್ನ ನಕಲು ಮಾಡ್ತಿದೆ ಅನ್ನೋ ಟೀಕೆ ವಿರೋಧಗಳು ಹೆಚ್ಚಾಗ್ತಾ ಇದೆ. ಅಲ್ಲದೆ ಹುಷಾರು, ನಿಮ್ಮ ಮೊಬೈಲ್ ಡೇಟಾಗಳು ಕಳುವಾಗ್ತಿವೆ ಅನ್ನೋ ಎಚ್ಚರಿಕೆ ಸಂದೇಶವು ಸೋಷಿಯಲ್ ಮೀಡಿಯಾದಲ್ಲಿ ಹರಿದಾಡ್ತಿದೆ. ಇನ್ನು ಜಿಬ್ಲಿ ಮತ್ತು ಎಐ ಬಗ್ಗೆ ಪರವಾದವೂ ಅಷ್ಟೇ ಜೋರಾಗಿದೆ. ಹೊಸ ಆಲೋಚನೆಗಳು, ಸಾಧ್ಯತೆಗಳಿಗೆ ಬೇಗ ಒಂದು ರೂಪ ಕೊಡಲು ಎಐ ಉಪಕರಣಗಳು ನೆರವಾಗ್ತಿವೆ. ತಾಂತ್ರಿಕ ಕೌಶಲ್ಯ ಇಲ್ಲದವರು ಈ ನಿಟ್ಟಿನಲ್ಲಿ ಆಲೋಚನೆ ಮಾಡುವ ಮತ್ತು ಸೃಷ್ಟಿಸುವ ಕಲೆಯನ್ನ ಪ್ರೋತ್ಸಾಹಿಸ್ತಿದೆ. ಮೂಲ ಕಲೆ ಕೆಲವರ ಬಳಿ ಇದ್ರೆ ಇದು ಬಹುಜನರು ಬಹಳ ಕ್ರಿಯೇಟಿವ್ ಆಗಿ ಬಳಸಿಕೊಳ್ಳಲು, ಆಕ್ಟಿವ್ ಆಗಿರಲು ಸಹಕಾರಿ. ಇದು ಕಳ್ಳತನ ಅಲ್ಲ, ಹೊಸತನ. ಜಿಬ್ಲಿ ಶೈಲಿ ಎಲ್ಲರಿಗೂ ತಲುಪಿರಲಿಲ್ಲ. ಈಗಿನ ಎಐ ಜಿಬ್ಲಿ ಇಡೀ ಜಗತ್ತಿಗೆ ಜಿಬ್ಲಿ ರೂಪವನ್ನ ಪರಿಚಯಿಸಿದೆ. ಬದಲಾವಣೆ ಸಹಜ, ಹಾಗೆಯೇ ಕಲೆಯ ಫಾರ್ಮ್ಯಾಟ್ ಕೂಡ ಬದಲಾಗುತ್ತೆ. ಬದಲಾಗಬೇಕು ಅಂತ ಎಐ ಜಿಬ್ಲಿ ಪರ ವಾದ ಮಾಡೋರು ಹೇಳ್ತಿದ್ದಾರೆ. ಒಟ್ನಲ್ಲಿ ಜಿಬ್ಲಿ ಸಿಕ್ಕಾಪಟ್ಟೆ ಸದ್ದು ಮಾಡ್ತಿದೆ. ನೀವೇನಂತೀರಾ? ಜಿಬ್ಲಿ ಬಗ್ಗೆ ನಿಮಗೇನನ್ಸುತ್ತೆ ಅನ್ನೋದನ್ನ ಹೇಳಿ. ಹೀಗೆ ಹೊಸ ಹೊಸ ವಿಚಾರಗಳನ್ನ ತಿಳಿದುಕೊಳ್ತಾ ಹೋಗೋಣ. ಈ ವಿಡಿಯೋ ಇಷ್ಟವಾದರೆ ಶೇರ್ ಮಾಡಿ, ಒಂದಷ್ಟು ಜನರಿಗೆ ಮಾಹಿತಿ ನೀಡಿದಂತೆ ಆಗುತ್ತೆ.